ಏಪ್ರಿಲ್ ಇಪ್ಪತ್ತೆಂಟರಂದು ರವಿವಾರ ದಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಾಗಲಕೋಟೆ ನಗರಕ್ಕೆ ಆಗಮಿಸಲಿದ್ದಾರೆ. ಬಿಜೆಪಿ ಪಕ್ಷದ ಪರವಾಗಿ ಆಗಮಿಸಲಿದ್ದು, ಬಾಗಲಕೋಟೆ, ವಿಜಯಪುರ ಅವಳಿ ಜಿಲ್ಲೆಯ ಲೋಕಸಭಾ ಚುನಾವಣೆ ಅಭ್ಯರ್ಥಿಗಳ ಪ್ರಚಾರ ಮಾಡಲಿದ್ದಾರೆ. ನವನಗರದ ಯೂನಿಟ್ ಎರಡರಲ್ಲಿ ಸೆಕ್ಟರ್ ನಂಬರ್ ಒಂದು ನೂರ ಹತ್ತರಲ್ಲಿ ಬೃಹತ್ ಮೈದಾನದಲ್ಲಿ ವೇದಿಕೆ ಸಿದ್ಧತೆಗಾಗಿ ಬಿಜೆಪಿ ಪಕ್ಷದ ಮುಖಂಡರು ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾದಂಥ ಎಸ್ ಟಿ ಪಾಟೀಲ್ ಮಾತನಾಡಿ, ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಪ್ರಧಾನಮಂತ್ರಿಯವರು ಆಗಮಿಸುತ್ತಿರುವ ಹಿನ್ನೆಲೆ ವೇದಿಕೆ ಸಜ್ಜಾಗುತ್ತಿದೆ. ದೇಶದ ಅಭಿವೃದ್ಧಿ ಮಾಡಲಿರುವ ಪ್ರಧಾನಮಂತ್ರಿ ನೋಡುವುದಕ್ಕೆ ಲಕ್ಷಾಂತರ ಜನರು ಬರುತ್ತಿದ್ದಾರೆ ಎಂದರು. ಇದೇ ಸಮಯದಲ್ಲಿ ಮಾಜಿ ಶಾಸಕರಾದಂಥ ವೀರಣ್ಣ ಚರಂತಿಮಠ ಮಾತನಾಡಿ, ಮಧ್ಯಾಹ್ನ ಮೂರು ಗಂಟೆಗೆ ಸಮಾವೇಶ ನಡೆಯಲಿದ್ದು, ಕಾರ್ಯಕರ್ತರು ಹಾಗೂ ಜನರು ಬೇಗನೆ ಬರಬೇಕು ಎಂದು ಮನವಿ ಮಾಡಿಕೊಂಡರು. ನೂರು ಎಕರೆ ಬೃಹತ್ ಮೈದಾನದಲ್ಲಿ ಚುನಾವಣೆ ಪ್ರಚಾರ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಶಾಸಕರಾದಂಥ ಸಿದ್ದು ಸವದಿ, ರಾಜ್ಯಸಭಾ ಸದಸ್ಯರಾದ ನಾರಾಯಣ ಸಾಬ್ ಬಾಂಡ್ಗೆ, ಮಾಜಿ ಶಾಸಕರಾದಂಥ ರಾಜಶೇಖರ್ ಶೀಲವಂತ್, ಜಗದೀಶ್ ಹಿರೇಮನಿ, ರಾಜು ನಾಯ್ಕರ್ ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು.
ಇಪ್ಪತ್ತೆಂಟನೇ ತಾರೀಕಿನ ದಿನದಂದು ನಮ್ಮ ನೆಚ್ಚಿನ ನಾಯಕರು, ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಬಾಗಲಕೋಟೆಗೆ ಆಗಮಿಸಲಿದ್ದಾರೆ. ನಮ್ಮ ಎರಡು ಸಾವಿರ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಯ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿರ್ತಕ್ಕಂಥ ಪಿ ಸಿ ಗದ್ದಿಗೌಡರವರು ಹಾಗೂ ವಿಜಯಪುರದ ಅಭ್ಯರ್ಥಿ ಆಗಿರ್ತಕ್ಕಂಥ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರ ಪ್ರಚಾರಾರ್ಥವಾಗಿ ಬಾಗಲಕೋಟೆ ನಗರಕ್ಕೆ ಆಗಮಿಸಲಿದ್ದಾರೆ. ಅವತ್ತು ಸರಿಯಾಗಿ ಮ- ಆ, ಮೂರು ಗಂಟೆಗೆ ಅವರು ಬಾಗಲಕೋಟೆಗೆ ಆಗಮಿಸಿ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಬಹುಶಃ ನಮಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಬರ್ತಾ ಇರತಕ್ಕಂಥದ್ದು ನಮ್ಮ ಕಾರ್ಯಕರ್ತರಲ್ಲಿ ಮತ್ತು ಜನರಲ್ಲಿ ಇನ್ನಷ್ಟು ಉತ್ಸಾಹವನ್ನ ಮತ್ತು ಹುಮ್ಮಸ್ಸನ್ನ ಹೆಚ್ಚು ಮಾಡಿದೆ ಅಂತೇಳಿ ಹೇಳಿಕ್ ಬಯಸ್ತೇನೆ. ಯಾಕಂದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ಅವ್ರು ಕೊಟ್ಟಿರ್ತಕ್ಕಂಥ ಹಲವಾರು ಕಲ್ಯಾಣ ಕಾರ್ಯಕ್ರಮಗಳ ಉಪಯೋಗವನ್ನು ಪಡೆದಿರ್ತಕ್ಕಂಥ, ಸದುಪಯೋಗವನ್ನು ಪಡೆದುಕೊಂಡಿರ್ತಕ್ಕಂಥ ಜನತೆ ಮತ್ತು ನಮ್ಮ ಕಾರ್ಯಕರ್ತರು ನರೇಂದ್ರ ಮೋದಿ ಅವರು ಬಾಗಲಕೋಟೆಗೆ ಆಗಮಿಸ್ತಾ ಇರತಕ್ಕಂಥದ್ದು ಬಹಳ ಸಂತಸವನ್ನು ತಂದಿದೆ. ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯೊಳಗೆ ಭಾಗವಹಿಸಿ ಅಂತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದ ಅವರು ಹೇಳ್ತಕ್ಕಂಥ ರೀತಿಯನ್ನು ನೋಡಿದ್ರೆ ಸುಮಾರು ಎರಡು ಲಕ್ಷ ಜನ ಇಲ್ಲಿ ಸೇರ್ತಕ್ಕಂಥ ನಿರೀಕ್ಷೆ ನಮಗೆಲ್ಲ ನಾಯಕರಿಗೆ ಇದೆ. ಆದ್ದರಿಂದ ಆ ಕಾರ್ಯಕ್ರಮದಲ್ಲಿ ನಿಮ್ಮ ಮುಖಾಂತರ ಸಹ ನಾವು ಮನವಿಯನ್ನು ಮಾಡ್ಕೊಳ್ತೀವಿ. ಹೆಚ್ಚಿನ ಸಂಖ್ಯೆಯೊಳಗೆ ನಮ್ಮ ಪಕ್ಷದ ಕಾರ್ಯಕರ್ತರಷ್ಟೇ ಅಲ್ಲದೆ ನಮ್ಮ ಎಲ್ಲ ಮತದಾರ ಬಂಧುಗಳು ಹೆಚ್ಚಿನ ಸಂಖ್ಯೆಯೊಳಗೆ ಜನರು ಭಾಗವಹಿಸಿ ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿಕೊಡ್ಬೇಕು ಅಂತಕ್ಕಂಥದ್ದು ವಿನಂತಿಯನ್ನ ತಮ್ಮ ಮೂಲಕ ಮಾಡ್ಕೊಳ್ತೀವಿ.
ಅಂದಾರ ಓಂಕಾರ ಅಂತ ಹೇಳಿ ಅವ್ರು ಮಾಡಕತ್ತಾರ ಅದನ್ನ. ಹೋದ್ ಸಾರಿ ಏನು ಮಾಡಿದ್ರಲ್ಲ ಆ ಪ್ರಕಾರ ಸ್ಟೇಜು ಮತ್ತು ಪೆಂಡಾಲು ಆ ಪ್ರಕಾರ ಮಾಡ್ತಾರೆ. ನಾವು ಜನರಲ್ಲಿ ವಿನಂತಿಸಿಕೊಳ್ಳೋದೇನಂದ್ರೆ, ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಎಲ್ಲ ಮಹಾಜನತೆ ಕರೆಕ್ಟ್ ಸರಿಯಾದ ಸಮಯಕ್ಕೆ ಎರಡು ಮೂವತ್ತರ ಒಳಗಾಗಿ ಗ್ರೌಂಡ್ನಲ್ಲಿ ಇರಬೇಕು. ಯಾಕಂದ್ರೆ ಪ್ರಧಾನಮಂತ್ರಿಗಳ ಭದ್ರತೆ ಇರ್ತದೆ, ಅವ್ರಿಗೆ ತಪಾಸಣೆ ಕಾರ್ಯಕ್ರಮ ಮಾಡಬೇಕು. ಅದಕ್ಕೆ ಎರಡು ಮೂವತ್ತಕ್ಕೆ ಸರಿಯಾಗಿ ಅವರು ಗ್ರೌಂಡ್ನಲ್ಲಿ ಎರಡರಿಂದ ಎರಡು ಮೂವತ್ತರೊಳಗೆ ಎಲ್ಲರೂ ಬಂದರು ಅಂದ್ರೆ ಸರಿಯಾಗಿ ಮೂರು ಗಂಟೆಗೆ ಪ್ರಧಾನಮಂತ್ರಿಗಳು ಬರ್ತಾರೆ. ಎಲ್ಲರನ್ನು ಉದ್ದೇಶಿಸಿ ಚುನಾವಣಾ ಪ್ರಚಾರವನ್ನ ಮಾಡಿ ಮತ್ತು ಮುಂದೆ ಅವತ್ತು ನಾಲ್ಕು ಸಭೆ ಇದೆ ಅವರಿಗೆ. ನಾಲ್ಕು ಸಭೆ ಮುಂಚಾನೆ ಬೆಳಗಾವಿ, ದಾವಣಗೆರೆ, ಶಿರಸಿ ಮತ್ತು ಬಾಗಲಕೋಟೆ ಈ ಥರ ಇರೋದ್ರಿಂದ ಅದಕ್ಕೆ ಜನಗಳಲ್ಲಿ ನಾವು ವಿನಂತಿ ಮಾಡೋದು, ಗ್ರಾಮೀಣ ವಿಶೇಷವಾಗಿ ಗ್ರಾಮೀಣ ಭಾಗದ ಜನರಿಗೆ ಮತ್ತು ಈ ಬಾಗಲಕೋಟೆಯ ನಗರದ ಜನರಿಗೆ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸ್ ಗೊಳಿಸ್ಬೇಕು. ಪ್ರಧಾನಮಂತ್ರಿಗಳಿಗೆ ನಾವು ಗೌರವ ತಂದು ಕೊಡ್ತಕ್ಕಂಥ ರೀತಿಯಲ್ಲಿ ಈ ಕಾರ್ಯಕ್ರಮ ಆಗಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.